ಕೇಂದ್ರ ಸರ್ಕಾರದ ಮಹತ್ತರ ಯೋಜನೆಗಳಲ್ಲಿ ಒಂದಾದ ಜಲಜೀವನ್ ಮಿಷನ್ ಮನೆ ಮನೆಗೆ ಶುದ್ಧ ಕುಡಿಯುವ ನೀರು ಯೋಜನೆಯನ್ನು ರಾಜ್ಯದಲ್ಲಿ ತ್ವರಿತಗತಿಯಲ್ಲಿ ನಡೆಸಲಾಗುತ್ತಿದೆ. ಈಗಾಗಲೇ ರಾಜ್ಯದಲ್ಲಿ 40 ಪರ್ಸೆಂಟ್ಗೂ ಅಧಿಕ ಕಾಮಗಾರಿ ನಡೆದಿದ್ದು, ಇಂದು ಮಂಡ್ಯ ಜಿಲ್ಲೆಯ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಪಾಂಡವಪುರ ತಾಲೂಕಿನ ಎಣ್ಣೆಹೊಳೆ ಕೊಪ್ಪಲು, ಕೆಆರ್ಎಸ್ನ ನಾರ್ತ್ ಬ್ಯಾಂಕ್ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಗುದ್ದಲಿ ಪೂಜೆ ನೆರವೇರಿಸಿದರು. ನಾರ್ತ್ ಬ್ಯಾಂಕ್ ಜಲಜೀವನ್ ಮಿಷನ್ ಕಾಮಗಾರಿ ಹಾಗೂ ರಸ್ತೆ ಅಭಿವೃದ್ಧಿಗೆ 10 ಕೋಟಿ 20 ಲಕ್ಷ ಹಣ ಬಿಡುಗಡೆ ಮಾಡಿದ್ದೇವೆ. ಜಲಜೀವನ್ ಮಿಷನ್ನಿಂದ ಶುದ್ಧ ಕುಡಿಯುವ ನೀರು ಜನರಿಗೆ ತಲುಪಿ ಉಪಯೋಗ ಆಗುತ್ತದೆ. ಇದರ ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನು ಕ್ಷೇತ್ರದ ಜನರಿಗೆ ತಲುಪಿಸುವ ಕಾರ್ಯಕ್ರಮ ರೂಪಿಸಿದ್ದೇವೆ. ಜನರು ಕಚೇರಿಗಳಿಗೆ ಅಲೆದು ಕೆಲಸ ಆಗಲಿಲ್ಲ ಎಂದು ಹೋಗುವುದನ್ನು ತಪ್ಪಿಸಲು ಅಧಿಕಾರಿಗಳ ಜೊತೆಗೂಡಿ ಜನರ ಮನೆಗೆ ಬಾಗಿಲಿಗೆ ಹೋಗಿ ಜನರ ಸಮಸ್ಯೆ ಆಲಿಸಿ ಅವರ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸಲು ಪ್ರಯತ್ನ ಪಟ್ಟಿದ್ದೇವೆ. ಕೆನ್ನಾಳು ಗ್ರಾಮದಲ್ಲಿ ರೈತರ ಸಮಸ್ಯೆಗಳನ್ನು ಬಗೆಹರಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಕ್ಷೇತ್ರದಾದ್ಯಂತ ಮಾಡಿ ಜನರಿಗೆ ನಮ್ಮ ಸರ್ಕಾರದ ಸವಲತ್ತು ಹಾಗೂ ಉಪಯೋಗಗಳನ್ನು ತಲುಪಿಸಲು ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಉಪಾಧ್ಯಕ್ಷರು ಬಂದಿದ್ದಾರೆ ಇಲ್ಲ, ಎಲ್ಲ ಸದಸ್ಯರುಗಳೇ, ಕೆಂಪುಗೌಡ್ರೆ, ನಾಗರಾಜಣ್ಣ ಅವರೇ, ಎಲ್ಲ ಹಿರಿಯರೇ, ಸುತ್ತಮುತ್ತಲಿಂದ ಬಂದಿರೋಂಥ ಎಲ್ಲ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ ಹಾಗೂ ಮಕ್ಕಳೇ, ಏನು ಇವತ್ತು ಕಾಮಗಾರಿಗೆ ಚಾಲನೆ ಕೊಡೋಕ್ಕೋಸ್ಕರ ಈಗ 10 ಕೋಟಿ 7 ಲಕ್ಷ ಚಿಲ್ಲರೆ ವೆಚ್ಚದಲ್ಲಿ ರಸ್ತೆ ಮತ್ತು ಏನು ಎಲೆಕ್ಟ್ರಿಫಿಕೇಶನ್ ಏನಾಗಿದೆ ಅದ್ರ ಬಗ್ಗೆ ಚಾಲನೆ ಕೊಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ನೀವೆಲ್ಲ ಬಂದು ಇಲ್ಲಿ ಸಹಕಾರ ಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸುಮಾರು ಜನ ಹೇಳ್ತಾರೆ ಎಲ್ಲಿ ಕೆಲಸಗಳು ನಡೀತಾ ಇಲ್ಲ ಏನು ಅಂತ. ಈಗ ಸರ್ಕಾರದಿಂದ ಕೆಲಸಗಳು ಈಗ ಅನುದಾನಗಳು ಬಿಡುಗಡೆ ಆಗಕ್ಕೆ ಈ ಚುನಾವಣೆ ಆದ ನಂತರ ಮತ್ತೆ ಅದಕ್ಕೆ ಮುಂಚೆ ಯಾವ್ಯಾವುದು ಅಪ್ರೂವಲ್ಗಳು ಕೊಟ್ಟಿದ್ರು, ಇವೆಲ್ಲ ಈಗ ಕಾಮಗಾರಿನ ಚಾಲನೆ ಮಾಡೋಕ್ಕೋಸ್ಕರ ಎಲ್ಲ ಕಡೆ ಶುರು ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬರೋಕ್ಕೆ ಮುಂಚೆ ಎಣ್ಣೊಳೆ ಕೊಪ್ಪಲಲ್ಲೂ ಒಂದು ಕಾಮಗಾರಿ ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ. ಇದಾದ ನಂತರ ಪುನಃ ಜಕ್ನಳ್ಳಿಲೂ ಕಜ್ಜಿಕೊಪ್ಪಲಲ್ಲಿ ಹೇಮಾವತಿ ಚಾನಲ್ ಒಂದು ರಿಪೇರಿ ಇದು, ಅದು 20 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡೋಕ್ಕೆ ಚಾಲನೆ ಮಾಡೋಕ್ಕೆ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಮಿನಿಸ್ಟರ್ ಆದಂಥ ಚಲುವಸ್ವಾಮಿ ಅವರು ಬರ್ತಿದ್ದಾರೆ. ಈ ಥರ ಹಲವಾರು ಕಾರ್ಯಕ್ರಮಗಳು, ಕೆಲಸಗಳು ಚಾಲನೆ ಕೊಡ್ತಾ ಇದ್ದೀವಿ ಈಗ. ಅದಕ್ಕಿಂತ ಹೆಚ್ಚಾಗಿ ನಾವು ಈ ಕಾಮಗಾರಿಗಳು ಒಂದ್ ಕಡೆ ಈಗ ಸರ್ಕಾರದಿಂದ ಅನುದಾನಗಳು ಬಂದಾಗ ನಾವು ಮತ್ತೆ ನಾವು ನಮ್ಮದೇ ಆದಂಥ ಏನು ಎಫರ್ಟ್ಸ್ ಹಾಕಿ ಅಲ್ಲಿಂದ ದುಡ್ಡು ತಂದು ಬಂದು ಬೇರೆ ಬೇರೆ ಕೆಲಸಗಳನ್ನ, ರಸ್ತೆ ಆಗಲಿ, ಮೋರಿ ಆಗಲಿ, ಶಾಲೆಗಳಾಗಲಿ, ಇವನ್ನ ಕಾಮಗಾರಿ ಮಾಡ್ತಾರೆ. ಆದ್ರೆ ಇನ್ನೊಂದು ಕಡೆ ಗಮನ ಎಲ್ಲ ಹರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಸರ್ಕಾರಿ ಸವಲತ್ತುಗಳನ್ನ ಯಾವ ಥರ ನಾವು ಪ್ರತಿ ಮನೆಗೂ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನನ ಹರಿಸ್ತಾ ಇದೀವಿ. ಅದ್ರ ಬಗ್ಗೆ ಈಗ ಕೆನ್ನಾಳಲ್ಲಿ ಸ್ವಲ್ಪ ಕೆಲಸ ಮಾಡಿದ್ವಿ. ಅಲ್ಲಿ ತಕ್ಕ ಮಟ್ಟಿಗೆ ಒಂದು 35-40% ಅಷ್ಟು ಸಕ್ಸಸ್ಫುಲ್ ಆಯಿತು. ಇವತ್ತು ನಾಳೆಯಿಂದ ಚಂದಗಾಲ್, ಇಲ್ಲಿ ದುದ್ದ ಹೋಬಳಿ ಚಂದಗಾಲಲ್ಲಿ ಒಂದು ವಾರ ಕಾಲ ಕೆಲಸ ಮಾಡಕ್ಕೆ ಶುರು ಮಾಡಿದೀವಿ. ಅದಕ್ಕೆ ಕೆನ್ನಾಳಲ್ಲಿ ಏನೇನು ತಪ್ಪು ಮಾಡಿದ್ವಿ ಅದನ್ನೆಲ್ಲ ಸರಿ ಮಾಡಿಸಿ ಮುಂಚೆನೆ ಕೆಲಸ ಮಾಡಿ 5 ದಿನದಲ್ಲಿ ಕೆಲಸ ಮುಗಿಸ್ಕೊಡ್ಬೇಕು ಅನ್ನೋದೊಂದು ಕೆಲಸ ಮಾಡ್ತಾ ಇದೀವಿ. ಈ ತರ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದೀವಿ. ಶಾಲೆಗಳನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಅದೊಂದು 5-6 ಶಾಲೆ ತಗೊಂಡಿದೀವಿ, ಅದನ್ನೆಲ್ಲ ಚಾಲನೆ ಕೊಡ್ತಾ ಇದೀವಿ. ಕಾಮಗಾರಿಗಳು ಒಂದ್ ಕಡೆ, ಆದ್ರೆ ಸವಲತ್ತುಗಳನ್ನ ತಲುಪಿಸೋದ್ರೂ ನಾವು ಕೆಲಸ ಮಾಡಬೇಕು ಅಂತ ನನ್ನ ವೈಯಕ್ತಿಕವಾಗಿ ನನ್ನ ಗುರಿ. ಅದ್ರ ಬಗ್ಗೆ ಈಗ ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಕೆಲಸ ಮಾಡಕ್ ಶುರು ಮಾಡಿದೀವಿ. ಅದಕ್ಕೆಲ್ಲ ನಿಮ್ ಸಹಕಾರ ಇರಲಿ, ಇದೇ ತರ ನಮಗೆ ಸಹಕಾರ ಕೊಡಿ. ನಾವು ನಿಮ್ದು ಏನು ಚುನಾವಣೆಗೆ ಮುಂಚೆ ಏನ್ ಹೇಳಿದ್ವಿ ಅದೇ ತರ ನಾವು ಕೆಲಸಗಳನ್ನ ಇಷ್ಟು ಕಾಂಪ್ಲೆಕ್ಸ್ ಆಗಿರ್ತದೆ ಅಂತ ಅನ್ಕೊಂಡಿರಲಿಲ್ಲ. ಆದ್ರೆ ಸಿಸ್ಟಮ್ನ ನ್ಯಾವಿಗೇಟ್ ಮಾಡಿ ಯಾವ ತರ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಕೆಲಸ ಶುರು ಮಾಡ್ತಾ ಇದ್ವಿ. ಸಹಕಾರ ಕೊಟ್ಟಿರೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಅವರು.
ಅದೇ ರೀತಿ ಹಾಗ್ನಲ್ಲಿ ಶಿವಕುಮಾರ್.
ಇರ್ಲಿ ಇರ್ಲಿ, ಹಾಕಿ ನಿಂತ್ಕೊಳ್ಳಿ ಎಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.